ಸ್ನೇಹಿತರೆ ನಮಸ್ತೆ, ನಾನು ಪ್ರೀತಿಯ Prashanth Chakravarthy ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಯಾರ್ಯಾರು ನೋಡ್ತಿದ್ದೀರಾ ದಯವಿಟ್ಟು ಪ್ರತಿಯೊಬ್ರು ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾವುದೋ ಒಂದು ನಾನ್ಸೆನ್ಸ್ ವಿಡಿಯೋನ ಶೇರ್ ಮಾಡೋ ಬದಲು ದಯವಿಟ್ಟು ಪ್ರತಿಯೊಬ್ಬರು ಶೇರ್ ಮಾಡಿ. ಯಾಕೆ ಅಂದ್ರೆ ಒಂದು ಇಂಪಾರ್ಟೆಂಟ್ ವಿಷಯ ಇದೆ. ಅಲ್ಲಿ ಹಾಕಿದ್ದೀನಿ ನೋಡಿ ಒಂದು ಕ್ಯಾಪ್ಷನ್, ಇಂಥ ಮೊಮ್ಮಗ ಮತ್ತೆ ಮಕ್ಕಳು ಇರುತ್ತಾರ ಅಂತ. ನಿಜವಾಗ್ಲೂ ಅಂತ ನನ್ನ ಮಕ್ಳು ಇದ್ದಾರೆ. ಏನು ಅಂತ ಹೇಳ್ತೀನಿ ಬನ್ನಿ, ಒಂದ್ಸಲಿ ಫೇಸ್ ತೋರಿಸಿ. ಒಂದ್ ನಿಮಿಷ ನೋಡಿ. ಇವ್ರ ಹೆಸರು ಬಂದ್ಬಿಟ್ಟು ಜಯಮ್ಮ ಅಂತ. ನಾನು 3 ವಾರ ಮುಂಚೆ ಒಂದ್ ಮಾಡಿದ್ದೆ ವಿಡಿಯೋ. ಜಯಮ್ಮ ಅಂತ ನಮಗೆ ಸಿಕ್ಕಿರ್ತಾರೆ. ಇವರಿಗೆ ಬಂದ್ಬಿಟ್ಟು ಎಸ್ಪೆಷಲಿ ಕನ್ನಡ ಭಾಷೆ ಬರಲ್ಲ. ಯಾವ ಭಾಷೆ ಬರುತ್ತೆ ಇವರಿಗೆ?
ತಮಿಳ್.
ಹಾ, ಆ ಭಾಷೆ ಬರುತ್ತೆ ಅವರಿಗೆ. ಸೊ ಇವರಿಗೆ ಕನ್ನಡ ಅರ್ಥ ಆಗಲ್ಲ ಅಂತ ಹೇಳ್ಬಿಟ್ಟು ದಯವಿಟ್ಟು ಯಾರಿದ್ರೆ ದಯವಿಟ್ಟು ಸಂಬಂಧಿಕರಿದ್ರೆ ದಯವಿಟ್ಟು ಪ್ರತಿಯೊಬ್ಬರು ಶೇರ್ ಮಾಡಿ, ಇವ್ರ ಸಂಬಂಧಿಕರು ಸಿಗ್ಲಿ ಅಂತ ಒಂದು ಮಾಡಿದ್ದೆ ವಿಡಿಯೋ. ಆ ವಿಡಿಯೋ ನೋಡಿ ಕರೆಕ್ಟಾಗಿ ಒಂದು 4-5 ದಿನಕ್ಕೆ ಅವ್ರ ಮೊಮ್ಮಗ ರಾಜು ಅಂತ ಮಾಡ್ತಾರೆ ಫೋನ್. ರಾಜು ಅಂತ ಫೇಸ್ಬುಕ್ ನೇಮ್ ಬಂದ್ಬಿಟ್ಟು ರೇಬನ್ ರಾಜ. ಫೋನ್ ಮಾಡ್ತಾನೆ. ಫೋನ್ ಮಾಡ್ಬಿಟ್ಟು ಸರ್ ನಮ್ಮ ಅಜ್ಜಿನೇ ಸರ್ ಹಂಗೆ ಹಿಂಗೆ ಅಂತೆಲ್ಲ ಅಂತಾನೆ. ಸರಿ ಆಯ್ತಪ್ಪ ಬಾರಪ್ಪ, ನಾಳೆ ಬಾರಪ್ಪ. ಸರಿ ಆಯ್ತು ಸರ್ ಅಂತ ಕಟ್ ಮಾಡ್ತಾನೆ. ಸರಿ ನಾಳೆ ನೋಡ್ತೀನಿ ಬರಲ್ಲ, ಮಾರನೇ ನೋಡ್ತೀನಿ ಬರಲ್ಲ. ಸರಿ ಆಯ್ತು ಅಂತ ಮತ್ತೆ ಫೋನ್ ಮಾಡಿದಾಗ, ಇಲ್ಲ ಸರ್ ನಮ್ಮ ಮನೆ ಕಡೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಹಂಗೆ ಹಿಂಗೆ, ನಮ್ಮಮ್ಮ ಅಲ್ಲಿಗೆ ಹೋಗಿದ್ದಾರೆ ಇಲ್ಲಿಗೆ ಹೋಗಿದ್ದಾರೆ, ಏನೋ ಆಗಿದೆ ಏನೋ ಆಗಿದೆ ಅಂತ ಹೇಳ್ತಾನೆ. ಆಯ್ತಪ್ಪ ಯಾವಾಗ ಬರ್ತೀಯಾ ಅಂತೀನಿ. ಟ್ಯೂಸ್ಡೇ ಬರ್ತೀನಿ ಅಂತ, ನೆಕ್ಸ್ಟ್ ವೀಕ್ ಒಂದು ವಾರ ಬಿಟ್ಟು ನೆಕ್ಸ್ಟು ಮಂಗಳವಾರ ಇಲ್ಲಾಂದ್ರೆ ವೆಡ್ನೆಸ್ಡೇ ಬರ್ತಾ, ಆಯ್ತು ವೆಡ್ನೆಸ್ಡೇಗೆ ಬಾ ಅಂತ ಅಂತೀನಿ. ಲಾಸ್ಟ್ ವೆಡ್ನೆಸ್ಡೇ ಬರ್ತೀನಿ ಅಂತ ಹೇಳಿದ ವ್ಯಕ್ತಿ ಇಲ್ಲಿ ತನಕ, ಏ ರಾಜಾ, ರೇಬನ್ ರಾಜ ಏನೋ ಅಂತೀಯಲ್ಲ, ಡ್ರೈವರ್ ಅಂತೀಯ ನೀನು, ಡ್ರೈವರ್ ಅಲ್ವಾ? ನನಗೂ ಸಾಕಷ್ಟು ಜನ, ಸಾವಿರಾರು ಜನ ನಂಗೆ ಡ್ರೈವರ್ ಪರಿಚಯ. ಯಾರು ಇಂಥ ನಿನ್ನಂಥ ಡ್ರೈವರ್ ನನ್ನ ಲೈಫಲ್ಲಿ ನಾನು ಯಾವತ್ತೂ ನೋಡಿಲ್ಲ, ನೋಡೋದು ಇಲ್ಲ. ಎಲ್ಲ ಡ್ರೈವರ್ಗಳಿಗೆ ಒಂಥರ ಕಳಂಕ ಇದ್ದಂಗೆ. ಅವತ್ತಿಂದ ವೆಡ್ನೆಸ್ಡೇ ಇಂದ ಇಲ್ಲಿ ತನಕ, ಇವತ್ತು ಟ್ಯೂಸ್ಡೇ ಆಗ್ತಾ ಬಂತು, ಇಲ್ಲಿ ತನಕ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡ್ತೀಯಾ, ವಾಟ್ಸಪ್ ಮಾತ್ರ ಆನ್ ಮಾಡ್ಕೊಂಡಿರ್ತೀಯಾ. ವಾಟ್ಸಪ್ ಅಲ್ಲಿ ಕಾಲ್ ಮಾಡಿದ್ರೆ ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕ್ತೀನಿ, ಪಿಕ್ ಮೈ ಕಾಲ್ ಅಂದ್ರೆ ಪಿಕ್ ಮಾಡಲ್ಲ, ವಾಟ್ಸಪ್ ಅಲ್ಲಿ ವಾಯ್ಸ್ ರೆಕಾರ್ಡ್ ಹಾಕ್ತೀನಿ, ವಾಯ್ಸ್ ರೆಕಾರ್ಡ್ ನೋಡ್ತೀಯಾ, ರಿಪ್ಲೈ ಕೊಡಲ್ಲ. ಏನ್ ಅನ್ಕೊಂಡ್ಬಿಟ್ಟಿದ್ಯಾ ಗುರು ನೀನು? ಆ ರಾಜಾ, ನಾಚಿಕೆ ಆಗ್ಬೇಕು ನಿಮ್ಮಂತವ್ರಿಗೆಲ್ಲ, ನಿಜವಾಗ್ಲೂ ನಾಚಿಕೆ ಆಗ್ಬೇಕು. ಡ್ರೈವರ್ಗಳಿಗೆ ಕಳಂಕ ನೀನು, ರೇಬನ್ ರಾಜ, ತಮಿಳ್ನಾಡು ಅಂತ ನೀವಲ್ಲ. ಆ ಯಾಕೆ ಇಂಥ ಒಂದು ನಾಯಿ ಪಾಡ್ ಮಾಡ್ತೀರಾ? ಇವತ್ತು ನೋಡಿ, ಪ್ರತಿ ಸಲನೂ ಫೋನ್ ಮಾಡಿ, ನನ್ನ ವೈಫ್ ಕೂಡ ಫೋನ್ ಮಾಡಿದ್ರು, ನಾನು ಕೂಡ ವಾಯ್ಸ್ ರೆಕಾರ್ಡ್ ಹಾಕಿದ್ದೀನಿ, ನಿಮ್ಮ ಅಜ್ಜಿಗೆ ಹುಷಾರಿಲ್ಲ, ಸೀರಿಯಸ್ ಆಗಿದೆ ಬಾ ಅಂತ. ಈ ನಾಳೆ ಅರ್ಥ ಇದೆಯಾ ನಿಮ್ಮ ಅಜ್ಜಿ ನಮ್ಮ ಅಜ್ಜಿನ? ಆ 3 ವಾರ ಆಯ್ತು, ಬೇಕಾಗ್ಬಿಟ್ಟು ಬಿಸಾಕ್ ಹೋಗಿದ್ದೀರಲ್ಲ. ಫೋನ್ ಮಾಡಿದ್ರೆ ಸರ್ ನಾನು ಟ್ರಿಪ್ಪಲ್ಲಿ ಇದ್ದೀನಿ ಸರ್, ಗಾಡಿ ತಗೊಂಡ್ ಬಂದ್ಬಿಟ್ಟಿದ್ದೀನಿ ಸರ್, ಅಲ್ಲಿದ್ದೀನಿ ಸರ್. ನೀನ್ ಎಲ್ಲಾರು ಗುರು, ನಿಮ್ಮ ಅಮ್ಮ ಇಲ್ವಾ?
ಅಲ್ಲಿ ನಿಮ್ ಸಂಬಂಧಿಕರಿಲ್ವಾ? ನಿಮ್ ಚಿಕ್ಕಪ್ಪ ಇಲ್ವಾ? ನಿಮ್ ಮಾವನ ಮಕ್ಳು ಯಾರೋ ಒಬ್ಬರನ್ನ ಕಳಿಸಿ. ನಾಚಿಕೆ ಆಗ್ಬೇಕು ನಿಮಗೆಲ್ಲ. ಯಾವ ಸೀಮೆ ಜನ್ಮಗಳು ನಂಗಂತೂ ಅರ್ಥ ಆಗ್ತಾ ಇಲ್ಲ. ಫೋನ್ ಮಾಡ್ರೆ ಫಸ್ಟ್ ಫೋನ್ ಮಾಡಿ, ಫೋನ್ ಪಿಕ್ ಮಾಡಿ ಫಸ್ಟ್ ಕಲಿ. ವಾಟ್ಸಪ್ ಆನ್ ಮಾಡ್ಕೊಳೋದಲ್ಲ, ವಾಟ್ಸಪ್ ಆನ್ ಮಾಡ್ಕೊಂಡು ವಾಟ್ಸಪ್ ಅಲ್ಲಿ ಕಾಲ್ ಮಾಡ್ಕೊಳೋದಲ್ಲ. ನಾಚಿಕೆ ಆಗ್ಬೇಕು ನಿಮ್ಮಂಥವ್ರ ಜನ್ಮಗಳಿಗೆ. ಅಲ್ಲ, ಏನ್ ಗುರು ನೀನು? ಏ ಮನುಷ್ಯನ ಗುರು ನೀನು? ಹೇಳ್ತೆ ಅಜ್ಜಿ ಬಿಟ್ರೆ ಸಿಗಲ್ಲ. ಇಲ್ಲ, ಒಂದ್ ಕೆಲಸ ಮಾಡು, ಅದೇನೋ ಅದು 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 ಒಂದ್ ಕೆಲಸ ಮಾಡು, ಫೋನಲ್ಲೇ ಕಳ್ಸ್ಬಿಡು, ಯಾಕಂದ್ರೆ ಒಂದು ಲೆಟರ್ನ ಇಲ್ಲ ಅಂದ್ರೆ ಒಂದು ಇದ್ ಮಾಡಿ ಕಳ್ಸ್ಬಿಡು. ನಮ್ಮ ಅಜ್ಜಿ ಸತ್ರ ಸಾಯ್ಲಿ ಸರ್, ಬರೋದೇ ಇಲ್ಲ ಅಂತ ಹೇಳ್ಬಿಡು. ನಾನೇ ನೋಡ್ಕೊಂತೀನಿ, ನಾನೇ ಒಂದ್ ಏನಾದ್ರು ಮಾಡ್ತೀನಿ. ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ಮೂರ್ ಮೂರ್ ವಾರ ಆಯ್ತು ಒಂದ್ ಫೋನ್ ಮಾಡಿ, ಅಜ್ಜಿಗೆ ಹುಷಾರಿಲ್ಲ ಹುಷಾರಿಲ್ಲ, ಮೂರ್ ಸಲ ಹೋಗಿರೋದ ಹಾಸ್ಪಿಟ್ಲಿಗೆ. ಒಂದ್ ಕಾಮನ್ ಸೆನ್ಸ್ ಬೇಡ ನಿನ್ಗೆ? ಡ್ರೈವರ್ ಡ್ರೈವರ್, ಎಷ್ಟು ಜನ ಡ್ರೈವರ್ಗಳಿದ್ದಾರೆ, ರಾತ್ರಿ ಹಗಲು ಕೆಲಸ ಮಾಡ್ತಾರೆ. ಅಪ್ಪ ಅಮ್ಮ ಅಜ್ಜ ಅಜ್ಜಿನ ಕೊನೆ ತನಕ ಚೆನ್ನಾಗಿ ಇಟ್ಕೊಂಡು ಎರಡು ಹೊತ್ತು ಊಟ ಹಾಕೊಂಡು ಸೂಪರ್ ಆಗಿ ಇಟ್ಕೊಂಡವ್ರೆ. ನೀವೆಲ್ಲ ಮೊಮ್ಮಕ್ಕಳುಗಳು. ದಯವಿಟ್ಟು ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ಬರು ಶೇರ್ ಮಾಡಿ. ಇವ್ರ ಸಂಬಂಧಿಕರಿಗೆಲ್ಲ ಗೊತ್ತಾಗಬೇಕು, ಇವ್ರ ಫ್ರೆಂಡ್ಸ್ಗೆಲ್ಲ ಗೊತ್ತಾಗಬೇಕು, ಇವರೆಲ್ಲ ಇಂಥ ಇಂಥ ಮೊಮ್ಮಕ್ಕಳಿದ್ದಾರೆ ಮಕ್ಕಳಿಗೆಲ್ಲ ಗೊತ್ತಾಗಬೇಕು. ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ಬನ್ನಿ ಇಲ್ಲಿ. ಅಮ್ಮ, ನಿಮ್ದು ಯಾವ ಊರು ಅಂತ ಹೇಳಿದ್ದಮ್ಮ? ಯಾವ ಊರು?
ஜெயம்.
ಆ?
ஜெயம்மா.
ಜಯಮ್ಮ, ಯಾವ ಊರು?
ஜெயம்மா.
ಊರು
எங்கள் ஊர் ஜோலார்பேட்டை.
எந்த ஊரு?
ಊರು ಬಂದ್ಬಿಟ್ಟು ಜೋಲಾರ್ಪೇಟೆ.
ஜோலார்பேட்டை. சொந்தம்.
ಮಕ್ಕಳ ಹೆಸರು ಕೇಳು.
உங்க பசங்கள் பேர் என்ன?
ஜோலார்பேட்டை. பசங்க பேர் புஷ்பவதி.
ம். புஷ்பவதி.
இவ உதி. உதி.
ಉದಿ.
உதினா.
ரெண்டு. ஒரு பையன்.
ಉದಿ.
அவ்வளோதான்.
ಪುಷ್ಪವತಿ.
வா மூணாவது.
ಹಾ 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 ಹಾ. ಈ ರಾಜ ಯಾರು? ರಾಜ ಯಾರು?
அதான்.
ಮೊಮ್ಮಗ.
மருமகன்.
உங்க பேரு?
ಮೊಮ್ಮಗ.
ஆ.
ಮೊಮ್ಮಗ. ಹಾ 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 ಹಾ.
ஆ.
ಸರಿ ಸರಿ, ಮಲ್ಕೋ, ಆಯ್ತು, ಮಲ್ಕೋ ಮಲ್ಕೋ. ನಾಚಿಕೆ ಆಗ್ಬೇಕಣ್ರಪ್ಪ ನಿಮ್ಗೆಲ್ಲ. ಇನ್ನು ಯಾವ ರೇಂಜಲ್ಲಿ ಉಗಿಬೇಕು ನಿಮ್ಗೆ? ಇನ್ನು ಹೆಂಗ್ ಉಗಿಬೇಕು ನಾನು? ಆ ಏನ್ ದೊಡ್ಡ ಪ್ರೀತಿ ಇರುತ್ತಲ್ಲ, ಫೋನ್ ಮಾಡ್ಬಿಡ್ತೀರಾ, ಸರ್ ನಮ್ಮ ಅಜ್ಜಿನಿ ಸರ್ ಉಗ್ತಾ ಇದೀನಿ ಸರ್ ಅಂತ. ಅಷ್ಟಿದ್ರೆ ಬಂದ್ಬಿಟ್ಟು ಕರ್ಕೊಂಡು ಹೋಗ್ಬೇಕಣ, ಅದು ಗಂಡಸ್ತಾನ? ಫೋನ್ ಮಾಡ ಫಸ್ಟ್, ಫೋನ್ ಪಿಕ್ ಮಾಡಿ ಕಲಿ ಫಸ್ಟ್ ನೀನು. ನಾಚಿಕೆ ಆಗ್ಬೇಕು ನಿನ್ಗೆ. ಫೋನ್ ಫೋನ್ ಅನ್ಕೊಬಿಟ್ಟು ಸ್ವಿಚ್ ಆಫ್ ಮಾಡಿ ಫೋನ್ಗಳನ್ನ, ವಾಟ್ಸಪ್ ಅಲ್ಲಿ ಆನ್ ಮಾಡ್ಕೊಂಬಿಡು ಕಾಲ್ಗಳನ್ನ. ವಾಟ್ಸಪ್ ಅಲ್ಲಿ ಆನ್ ಮಾಡ್ಕೋ, ನಾನು ಕಳ್ಸೋ ಪ್ರತಿಯೊಂದು ಮೆಸೇಜ್ ನೋಡು, ಎರಡೆರಡು ಟಿಕ್ ಬರ್ಲಿ, ಆಮೇಲೆ ವಾಯ್ಸ್ ರೆಕಾರ್ಡ್ ಕಳ್ಸಿದ್ರೆ ವಾಯ್ಸ್ ರೆಕಾರ್ಡ್ ನೋಡು, ಎಲ್ಲ ನೋಡು. ಬರ್ಲೇ ಬೇಡ, ಆಯ್ತಾ? ಆರಾಮಾಗಿ ತಿರ್ಗು. ಕೆಲ್ಸಗಳು ಕೆಲ್ಸಗಳು, ಏ ಕೆಲ್ಸ ಮುಖ್ಯನಾ ಅಜ್ಜಿ ಮುಖ್ಯನಾ? ಸತ್ಬಿಟ್ರೆ ಬಂದ್ಬಿಟ್ಟು ಅಜ್ಜಿ ಅಂತ ಬಂದ್ಬಿಟ್ಟು ಅಜ್ಜಿ ಟ್ರಿಪ್ಗೆ ಹೋಗಿದ್ದೆ ಎದಳ ಅಜ್ಜಿ ಅಂತ್ಯಾ? ಆ ನಾಚಿಕೆ ಆಗ್ಬೇಕು ನಿಮ್ಮಂತವ್ರಿಗೆಲ್ಲ. ಹೇಳ್ತಾ ಇದ್ದೀನಿ ರಾಜು, ರೇ ಬಂದ್ ರಾಜು, ದಯವಿಟ್ಟು ಬಂದು ಅಜ್ಜಿನ ಕರ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ. ಇಲ್ವಾ ನಿನ್ಗೆ ಯೋಗ್ಯತೆ ಇಲ್ವಾ? ನಿಮ್ ಸಂಬಂಧಿಕ ಯಾರಾದ್ರೂ ಹೇಳ್ಬಿಟ್ಟು ಅವ್ರಿಗೆ ಹೇಳ್ಬಿಟ್ಟು ಕಳ್ಸು.
ನೋಡ್ ರಾಜು, ರೇಬನ್ ರಾಜು, ಹೇಳ್ತಾ ಇದೀನಿ ಕೇಳಿಸ್ಕೊ. ನಿನಗಾಗಲ್ವ ಸಾಕಕ್ಕೆ? ಬಂದ್ಬಿಟ್ಟು ನನ್ನ ಹತ್ರ ಓಪನ್ ಆಗಿ ಹೇಳ್ತಾ ಇದೀನಿ ಕೇಳಿಸ್ಕೊ. ಬಂದ್ಬಿಟ್ಟು ನಂಗೊಂದು ಲೆಟರ್ ಬರ್ಕೊಡು, ನನಗೆ ನಮ್ಮ ಅಜ್ಜಿನ ಸಾಕಕ್ಕೆ ಆಗಲ್ಲ, ನಂಗೆ ನಮ್ಮ ಅಜ್ಜಿ ನೋಡ್ಕೊಳಕ್ ಆಗಲ್ಲ, ನನಗೆ ಆಗೋದಿಲ್ಲ, ನನಗೆ ಆ ಯೋಗ್ಯತೆ ಇಲ್ಲ ಅಂತ ಬರ್ಕೊಡು. ಆ ಅಜ್ಜಿ ಎಲ್ಲಿ ತನಕ ಬದುಕಿರುತ್ತೆ ನಾನು ಆ ಅಜ್ಜಿಗೆ ಆಶ್ರಯ ಕೊಡ್ತೀನಿ. ಆಗ ನೀ ಸುಮ್ನೆ ಬಿಲ್ಡಪ್ ಎಲ್ಲ ಕೊಡೋದು ಬೇಡ. ಫೋನ್ ಮಾಡ್ಬಿಟ್ಟು ಸರ್ ನಮ್ಮ ಅಜ್ಜಿ ಬರಲ್ಲ ಅವೆಲ್ಲ ಬೇಡ. ಫೋನ್ ಮಾಡ್ರೆ ಫಸ್ಟ್ ಪಿಕ್ ಮಾಡೋದು ಕಲ್ತ್ಕೋ. ಇದೆಲ್ಲ ಒಂದ್ ಜನ್ಮಗಳು. ಇದೆಲ್ಲ ಬೇರೆ ಬೇರೆ ಡ್ರೈವರ್ ನೋಡ್ಬಿಟ್ರೆ ನಿನ್ ಮಾನ ಮರದಿ ಏನಾಗಲ್ಲ ಸ್ನೇಹಿತರೆ. ಆಮೇಲೆ ಅಲ್ಲಿ ಕ್ಯಾಪ್ಷನ್ ಅಲ್ಲಿ ಇವ್ರ ಮೊಮ್ಮಗ ರೇಬರ್ ರಾಜು ಅವ್ನ ನಂಬರ್ ಹಾಕ್ತೀನಿ, ನೀವು ಕಾಲ್ ಮಾಡ್ಕೊಂಡು ಮಾತಾಡ್ಕೊಂಡು ಅವನಿಗೆ ಗೌರವಗಳು ಸನ್ಮಾನಗಳು ಮಾಡಿ, ಒಳ್ಳೇದಾಗ್ಲಿ ಅವನಿಗೂ. ದಯವಿಟ್ಟು ಸ್ನೇಹಿತರೆ ಪ್ರತಿಯೊಬ್ಬರು ದಯವಿಟ್ಟು ಶೇರ್ ಮಾಡಿ. ಇಂಥ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಒಂದು ಪಾಠ ಆಗ್ಬೇಕು. ಯಾಕಂದ್ರೆ ಎಷ್ಟೋ ಜನಕ್ಕೆ ಅಜ್ಜ ಅಜ್ಜಿ ಅಪ್ಪ ಅಮ್ಮನ ವ್ಯಾಲ್ಯೂನೇ ಗೊತ್ತಿಲ್ಲ, ಅದು ಗೊತ್ತಾಗ್ಬೇಕು. ಯಾವ್ದ್ಯಾವ್ದೋ ನಾನ್ ಸೆನ್ಸ್ ವಿಡಿಯೋನ ಶೇರ್ ಮಾಡೋ ಬದಲು ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಇಂಥ ಒಂದು ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಪಾಠ ಆಗ್ಬೇಕು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇವ್ರ ಮೊಮ್ಮಗನ ಹೆಸರು ರೇಬನ್ ರಾಜು ಅಂತ, ರಾಜು ಅಂತ Facebook name Ray-Ban Raju. Okay, ಆಮೇಲೆ ಅವ್ರ ನಂಬರ್ ಹಾಕ್ತೀನಿ ಕ್ಯಾಪ್ಷನ್ ಅಲ್ಲಿ, ಫೋನ್ ಮಾಡ್ಕೊಳ್ಳಿ. ಬರ್ರಿ, ಕಾಲ್ ನಂಬರ್ನ ಇದ್ ಮಾಡ್ಬಿಡೋದು, ಸ್ವಿಚ್ ಆಫ್, ವಾಟ್ಸಪ್ ಮಾತ್ರ ಆನ್ ಮಾಡ್ಕೊಳೋದು. ಏ ಮೆಸೇಜ್ ಕಳ್ಸು, ಬ್ಲೂ ಟಿಕ್ ನೋಡ್ಬಿಡೋದು, ವಾಯ್ಸ್ ಮೆಸೇಜ್ ಕಳ್ಸು ನೋಡ್ಬಿಡೋದು, ನೋ ರಿಪ್ಲೈ ನೋ ಆನ್ಸರ್. ಯಾವ ಜನ್ಮ ಗುರು ನಿಮ್ದೆಲ್ಲ. ಒಂದ್ ತಿಳ್ಕೊ, ಒಂದ್ ಹೇಳ್ತೀನಿ, ಇವತ್ತು ಇಲ್ಲಿ ಇವ್ರಿದ್ದಾರೆ, ಟೈಮ್ ಖರಾಬ್ ಆಗಿದ್ರೆ ನೀವ್ ಎಲ್ಲಿಗ್ತಿರೋ ಗೊತ್ತಿಲ್ಲ. ಎಲ್ಲ ಭಾವನೆ ನನಗೆ ಕಾರಣಗಳು ಬೇಡ, ಕಾರಣಗಳು ಬೇಡ. ಟ್ರಿಪ್ ಹೋಗಿದ್ದೀನಿ, ಗಾಡಿ ಓಡಿಸ್ತಾ ಇದ್ದೀನಿ, 3 ವಾರದಿಂದ ಗಾಡಿ ಓಡಿಸ್ತಾ ಇದೀನಿ ಗುರು. ನೀನು ಹೆಂಗ್ ಉಗಿಬೇಕು, ಇನ್ನು ಯಾರನ್ನ ಉಗಿಬೇಕು ನಂಗಂತೂ ಗೊತ್ತಿಲ್ಲ. ಹೇಳ್ತಾ ಇದ್ದೀನಿ ರಾಜು, ಯಾರ ಸಂಬಂಧಿಕರು ಹೇಳ್ಬಿಟ್ಟು ಅವ್ರನ್ನ ಕಳ್ಸ್ಕೊಡಿ. ಇಲ್ಲ ಇಲ್ಲ ಸ್ನೇಹಿತರೆ, ದಯವಿಟ್ಟು ಶೇರ್ ಮಾಡಿ. ಇವ್ರ ಅಮ್ಮನ ಹೆಸರು ಜಯಮ್ಮ ಅಂತ. ಯಾವ ಊರು ಹೇಳಿದ್ದಮ್ಮ? ಯಾವ?
ಎಂದವರು?
ಜೋಲಾರ್ಪುರ್.
ಜೋಳ.
ಜೋಲಾರ್ಪುರ್, ಜೋಲಾರ್ಪೇಟೆ, ಜೋಲಾರ್ಪೇಟೆ ಅಂತ.
ಜೋಲಾರ್ಪೇಟೆ. ಜೋಳ.
ಜೋಲಾರ್ಪೇಟೆ ಯಾರ್ಯಾರು ಇದ್ದೀರಾ, ತಮಿಳ್ನಾಡು, ಜೋಲಾರ್ಪೇಟೆ ತಮಿಳ್ನಾಡು ಯಾರು ಇದ್ದೀರಾ, ದಯವಿಟ್ಟು ಪ್ರತಿಯೊಬ್ಬರು ಶೇರ್ ಮಾಡಿ. ಅಕ್ಕಪಕ್ಕ ಮನೆಯವರು, ಫ್ಯಾಮಿಲಿ, ಫ್ರೆಂಡ್ಸ್, ಯಾರ ಸಂಬಂಧಿಕರು, ಅಜ್ಜಿ ಜಯಮ್ಮನ ಸಂಬಂಧಿಕರು ಯಾರೇ ಇದ್ರು ದಯವಿಟ್ಟು ಫೋನ್ ಮಾಡಿ. ಯಾರೇ ಇದ್ರು ನೋಡಿ ಇಲ್ಲಿದ್ದಾರೆ, ಹುಷಾರಿಲ್ಲ ಅವ್ರಿಗೆ, ಕೊನೆ ಟೈಮಲ್ಲಿ ಹಿಂಗ್ ಮಾಡಬೇಡಿ. ಬಂದ್ಬಿಟ್ಟು ನಿಮ್ಮ ಮುಖ ನೋಡಿದ್ರೆ, ಮೋಸ್ಟ್ಲಿ ನಿಮ್ಮ ಮುಖ ಎಲ್ಲ ನೋಡಿದ್ರೆ ಅವ್ರಿಗೆ ಮತ್ತೆ ಆ ಗೆಲುವು ಬರ್ಬೋದು ಅನ್ಸುತ್ತೆ. ನೋಡಿ, ಇದ್ದಾಗ ಉಳಿಸ್ಕೊಂಬಿಡಿ, ಇದ್ದಾಗ ಉಳಿಸ್ಕೊಂಬಿಡಿ. ಹೋದ್ರೆ ಬಂದ್ ಎಬ್ಸಿದ್ರು ಕಣ್ಬಿಡಲ್ಲ. ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ರಿ. ಇದೇ ಜಾಗದಲ್ಲಿ ರಾಜು, ಇದೇ ಜಾಗದಲ್ಲಿ ನಿಮ್ಮ ಅಮ್ಮನೋ ಇಲ್ಲ ನಿಮ್ಮ ಹೆಂಡ್ತಿನೋ ಇಲ್ಲ ನಿನ್ ಗರ್ಲ್ ಫ್ರೆಂಡ್ ಇದ್ದಿದ್ರೆ ನೀನ್ ಹಿಂಗೆ ಮಾಡ್ತಿದ್ಯಾ? ಮಾಡ್ತಿದ್ಯಾ?
ಏನ ಬಿಡ ಅಜ್ಜಿ ಹೆಂಗಾರ ಹೋಗ್ಲಿ ಅಂತಲ್ಲ, ಏನೋ ಅಪ್ಪ ಇದನ್ನ ಗಟ್ಟಿಗಿದೆ Prashanth Chakravarthy ಆರಾಮಾಗಿರ್ತಾರೆ ಅಂತಲ್ಲ. ಆರಾಮಾಗಿದ್ರೆ ನಂಗೇನ್ ಟೆನ್ಷನ್ ಇಲ್ಲ ಗುರು. ನಿಂಗೆ ಯಾವ ಫೋನ್ ಮಾಡ್ತಿದ್ದ, ಫೋನ್ ಮಾಡ್ತಾ ಏನು ಮಾಡ್ತಾ ಇರಲಿಲ್ಲ. ಸೀರಿಯಸ್ ಆಗಿದ್ದಾರೆ. ಎರಡ್ ಮೂರ್ ಸಲ ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದೀವಿ. ಈ ತರ ಹೇಳಿದ್ರು, ಫೋನ್ ಹೇಳಿದ್ರು ಸ್ವಿಚ್ ಆಫ್ ಮಾಡ್ಕೊಂಡಿದ್ಯಲ್ಲ ನೀನು ಮನುಷ್ಯನ? ಥು, ಸ್ನೇಹಿತರೆ, ದಯವಿಟ್ಟು ಕೈ ಮುಗಿದು ಕೇಳ್ಕೊಂತೀನಿ, ದಯವಿಟ್ಟು ಪ್ರತಿಯೊಬ್ರು ಶೇರ್ ಮಾಡಿ. ಇಂಥ ನನ್ನ ಮಕ್ಳಿಗೆ ಒಂದು ಪಾಠ ಆಗ್ಬೇಕು. ಬೇರೆಯವ್ರಿಗೂ ಅಷ್ಟೇ, ಬೇರೆಯವ್ರು ಆಚೆ ಹಾಕೋ ಅಜ್ಜಿ ಅಜ್ಜಾಜಿ ಆಚೆ ಹಾಕೋ ಅಪ್ಪ ಅಮ್ಮನ ಆಚೆ ಹಾಕೋ ಮಕ್ಳಿಗೂ ಒಂದು ಪಾಠ ಆಗ್ಲಿ. ದಯವಿಟ್ಟು ಪ್ರತಿಯೊಬ್ರು ಶೇರ್ ಮಾಡಿ. ಯಾಕಂದ್ರೆ ಎಂತೆಂಥ ನಾನ್ ಸೆನ್ಸ್ ವಿಡಿಯೋ ಎಲ್ಲ ಶೇರ್ ಮಾಡ್ತೀರಾ, ಕೆಲ್ಸಕ್ಕೆ ಬರಲ್ಲ, ಇಂಥವು ಶೇರ್ ಮಾಡಿ. ಯಾಕಂದ್ರೆ ಇದನ್ನ ಶೇರ್ ಮಾಡಿದ್ರೆ ಇನ್ನೊಬ್ಬನಿಗೂ ಭಯ ಬರುತ್ತೆ, ನಾನು ನಮ್ಮ ಅಜ್ಜಿನ ಇದು ಮಾಡಬಾರ್ದು, ಅಜ್ಜಿ ಇದು ಮಾಡಬಾರ್ದು ಅಂತ. ನಾನು ಬಹಳ ಖುಷಿಯಾಗಿತ್ತು ರಾಜು ನಿನ್ ಮೇಲೆ ನನಗೆ. ಏನೋ ಬಿಡು, ಒಂದ್ 3 ದಿನ ಲೈವ್ ಮಾಡಿ 3 ದಿನಕ್ಕೆ ಫೋನ್ ಮಾಡ್ಬಿಟ್ಟ, ಬಿಡಪ್ಪ ಅಜ್ಜಿ ಬಹಳ ಲವ್ವು, ತುಂಬಾ ಪ್ರೀತಿ, ನಿನ್ನ ಹತ್ರ ತುಂಬಾ ಪ್ರೀತಿಯಿಂದ ನಾನು ಫೋನಲ್ಲಿ ಮಾತಾಡಿದೆ. ಆಯ್ತು ಬನ್ನಿ ರಾಜು, ಸಿಗೋಣ ಬನ್ನಿ. 3 ವಾರ ಆಯ್ತಲ್ಲ ಗುರು, ಯಾವ್ದು ಗುರು? ಥೋ, ಇನ್ನು ಯಾವ ಉಗಿಬೇಕೋ ನಂಗಂತೂ ಗೊತ್ತಿಲ್ಲ. ಮೋಸ್ಟ್ಲಿ ಇಲ್ಲಿ ಬರಕ್ ನಿನ್ ಮುಖನೂ ಇಲ್ಲ ಅನ್ಸುತ್ತೆ. ಯಾರು ನಿಮ್ಮ ಅಣ್ಣನೋ ಮಾವನ್ ಮಕ್ಳಿಗೆ ಫೋನ್ ಮಾಡಿಸ್ಬಿಟ್ಟು ಕರ್ಕೊಂಡು ಹೋಗಕ್ ಕೇಳು. ಇಲ್ವಾ ಬಂದ್ಬಿಟ್ಟು ಬರ್ಕೊಟ್ಬಿಟ್ರೆ ಸಾಕು ನನಗೆ, ನಾನೇ ಇದ್ ಮಾಡ್ತೀನಿ. ಅಲ್ಲಿ ನಂಬರ್ ಹಾಕಿದ್ದೀನಿ. ಇಮಿಡಿಯೇಟ್ ಯಾರೇ ಸಂಬಂಧಿಕರಿರ್ಲಿ, ಯಾರೇ ಫ್ರೆಂಡ್ಸ್ ಇರ್ಲಿ, ಅಕ್ಕಪಕ್ಕದ ಮನೆಯವ್ರಿರ್ಲಿ, ದಯವಿಟ್ಟು ಇಮಿಡಿಯೇಟ್ ಫೋನ್ ಮಾಡಿ. ಅವ್ರ ಹೆಸರು ಬಂದ್ಬಿಟ್ಟು ಜೋಲಾರ್ಪೇಟೆ, ಮಗಳ ಹೆಸರು ಬಂದ್ಬಿಟ್ಟು ಪುಷ್ಪಾವತಿ.
ஜோலார்பேட்டை. ஜோலார்பேட்டை காவேரிப்பட்டி.
ಹಾ, ಪುಷ್ಪಾವತಿ.
காவேரிப்பட்டி சொந்த ஊர்.
ಕಾವೇಬಿಡ್ಡಿ.
சொந்த ஊர்.
ಹಾ.
ஜோலார்பேட்டை.
ಹಾ.
சரி.
ಓಕೆ, ಪುಷ್ಪಾವತಿ ಅಂತ. ಬಿಟ್ಟು ಜ್ವರ ಬರ್ತಿದೆ, ಬಿಟ್ಟು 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 ಅವರು ಸೀರಿಯಸ್ ಆಗ್ತಿದ್ದಾರೆ. ಹೇಳೋದು ಹೇಳಿದ್ದೀನಿ, ಇದ್ರ ಮೇಲೆ ನಿಮ್ಮ ಇಷ್ಟ. Thank you so much ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ಬರು ಶೇರ್ ಮಾಡಿ, ಇಂಥ ಒಂದು ಸಂಬಂಧಿಕರಿಗೆ ಪಾಠ ಆಗಲಿ. Thank you so much. ಇಂದಿನ ಪ್ರೀತಿಯ Prashanth Chakravarthy, Jayamma. ತೋರಿಸಿ ಫಸ್ಟ್. ಕೈ ಬಿಡಿ, ಕೈ ಬಿಡಿ. ಹಾಂ, ಫೇಸ್ ಫೇಸ್. ಓಕೆ, ಮಲ್ಕೋ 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 ಮಲ್ಕೋ. ಹಾಂ, ಮಲ್ಕೋ ಮಲ್ಕೋ. ಇರು ಸ್ವಲ್ಪ, ಅದು ಒಂದ್ ದಿನ ಇರು, ಬರ್ತಾರೆ. ನಿಮ್ಮ ಮಗ ಮಗಳೆಲ್ಲ ಬರ್ತಾರೆ. ಹೇಳಮ್ಮ ತಮಿಳು.
உங்க பொண்ணுங்க பையன் பொண்ணு எல்லாம் வராங்கோ.
ಬರ್ತಾರೆ.
பொண்ணு வரமாட்டாங்க.
வரமாட்டேயா?
யாரும் வரமாட்டாங்க.
ஏ?
அவங்கெல்லாம் அவங்க தூரம், கிட்ட யாரும் இல்லை, நான் தான் இருக்கிறது.
ಏನಂತ?
என் மகன்.
ಯಾರು ಬರಕಿಲ್ಲ, ದೂರದಲ್ಲಿ ಅವ್ರಂತೆ.
அவ்வளோதான்.
ಎಲ್ಲ ಬರ್ತಾರೆ, ಎಲ್ಲ ಬರ್ತಾರೆ.
என் மகன் தான்.
ಹಾ, ಆಯ್ತಾಯ್ತು, ಮಲ್ಕೋ, ಆಯ್ತಾ, ಮಲ್ಕೋ, ಎಲ್ಲ ಬರ್ತಾರೆ.
யாரும் இல்லை.
ಆಯ್ತು.
ம்.
ಮಲ್ಕೋ ಮಲ್ಕೋ, ಆಯ್ತು, ಮಲ್ಕೋ ಮಲ್ಕೋ. Thank you so much.